ನಮಸ್ಕಾರ, ನಾನಿದಿನ ಬೋಂಡಾ ಸೂಪ್ ಮಾಡ್ಕೊಂಡು ಬಂದಿದ್ದೀನಿ. ಹೋಟೆಲಿಗಿಂತ ಜಾಸ್ತಿ ರುಚಿ ಅಂತ ಹೇಳ್ಬೋದು, ಹಾಗೆ ತುಂಬ ಸುಲಭವಾಗಿ ಮಾಡುವಂಥದ್ದು. ಒಂದು ಸತಿ ತಿಂದರೆ ಮತ್ತೆ ಮತ್ತೆ ತಿನ್ನೋಣ ಅನಿಸುತ್ತೆ. ಬನ್ನಿ ಈಗ ಇದರ ವಿಡಿಯೋನ ನೋಡ್ತಾ ಹೋಗೋಣ. ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ನಾಲ್ಕು ಸ್ಪೂನಷ್ಟು ಹೆಸರುಬೇಳೆ ಹಾಕಿದ್ದೀನಿ. ಹೆಸರುಬೇಳೆ ಬೇಯಿಸೋಕ್ಕಿಂತ ಮುಂಚೆ ಯಾವಾಗಲೂ ಹುರಿಬೇಕು, ಘಮ ಘಮ ಪರಿಮಳ ಬರುತ್ತೆ, ಹಾಗೆ ಚೆನ್ನಾಗಿ ಕರಗಿ ಬೇಯುತ್ತೆ. ಈಗ ಹೆಸರುಬೇಳೆ ಹುರಿದಾಯಿತು. ಇದಕ್ಕೆ ನೀರು ಹಾಕಿ ತೊಳೆದು ಆ ನೀರನ್ನು ಚೆಲ್ಲೋಣ. ಪುನಃ ಎರಡು ಲೋಟದಷ್ಟು ನೀರು ಹಾಕೋಣ. ಕಾಲು ಸ್ಪೂನಷ್ಟು ಅರಿಶಿನ, ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಒಂದು ಐದು ನಿಮಿಷ ಓಪನ್ ಆಗಿ ಒಂದು ಕುದಿ ಬರೋವರೆಗೆ ಬಿಡೋಣ. ಈಗ ಕುಕ್ಕರ್ ಮುಚ್ಚಳ ಹಾಕಿ ಮೂರು ವಿಷಲು ಕೂಗ್ಸೋಣ. ಕುಕ್ಕರ್ ಮುಚ್ಚಳ ಓಪನ್ ಮಾಡೋಣ. ಹೆಸರುಬೇಳೆ ಕರಗಿ ಬೆಂದಿದೆ. ಆದರೆ ಇದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಬೇಕು, ಯಾಕಂದರೆ ಸೂಪಿಗೆ ಫುಲ್ ನಯಸ್ಸಾಗಿರಬೇಕು. ಈಗ ಎರಡು ಲೋಟದಷ್ಟು ನೀರು ಹಾಕೋಣ. ಕಾಲು ಭಾಗ ಈರುಳ್ಳಿ, ಕಾಲು ಭಾಗ ಟೊಮೊಟೊ, ಕಾಲು ಭಾಗ ದೊಡ್ಡ ಮೆಣಸನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸೂಜಿ ಮೆಣಸನ್ನ ಜಜ್ಜಿಟ್ಕೊಂಡಿದ್ದೀನಿ. ಅದ್ರ ಮೊದಲು ಹಸಿ ಮೆಣಸು ಉಪಯೋಗಿಸಿ ಸರಿ. ಒಂದು ಸ್ಪೂನು ಶುಂಠಿ ತುರಿ ಇದೆ, ಕರಿಬೇವಿನ ಹೆಸರುಳಿದೆ, ಹಾಗೆ ಐದು ಬೆಳ್ಳುಳ್ಳಿ ಹೆಸಳನ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಲೆ ಮೇಲೆ ಪಾತ್ರೆ ಇಟ್ಟಿದ್ದೀನಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕೋಣ. ಪರಿಮಳಕ್ಕೆ ಕರಿಬೇವಿನ ಹೆಸಳು ಹಾಗೆ ಬೆಳ್ಳುಳ್ಳಿನ ಹಾಕೋಣ. ಕಾಲು ಸ್ಪೂನಷ್ಟು ಕಾಳುಮೆಣಸಿನ ಪುಡಿ ಹಾಕೋಣ. ಹಾಗೆ ಸ್ವಲ್ಪ ಒಗ್ಗರಣೆಯಲ್ಲಿ ಫ್ರೈ ಮಾಡ್ತಾ ಹೋಗೋಣ. ಯಾವಾಗಲೂ ಇಂಗಿನ ಪರಿಮಳ ಘಮ ಘಮ ಅಂತಿರಬೇಕು. ಕಡಲೆಬೇಳೆ ಗಾತ್ರದ ಇಂಗನ್ನ ಪುಡಿ ಮಾಡಿ ಹಾಕ್ತೀನಿ. ಹಾಗೆ ಸೂಜಿ ಮೆಣಸನ್ನು ಜಜ್ಜಿದ್ದು ಹಾಕೋಣ. ಸ್ವಲ್ಪ ಫ್ರೈ ಮಾಡ್ತಾ ಹೋಗೋಣ. ಈಗ ಶುಂಠಿ ತುರಿ, ಟೊಮೊಟೊ, ಈರುಳ್ಳಿ, ದೊಣ್ಣೆಮೆಣಸನ್ನ ಒಗ್ಗರಣೆ ಜೊತೆಗೆ ಹಾಕೋಣ. ಹಾಗೆ ಸ್ವಲ್ಪ ಫ್ರೈ ಮಾಡ್ತಾ ಬರೋಣ. ಈಗ ಬೇಯಿಸಿಟ್ಕೊಂಡಿರೋ ಹೆಸರು ಬೇಳೆನ ಹಾಕೋಣ. ಪುನಃ ಮಿಕ್ಸ್ ಮಾಡೋಣ. ರುಚಿಗಾಗಷ್ಟು ಉಪ್ಪು ಹಾಕೋಣ. ಈಗ ಕುದಿ ಬಂತು. ಹಾಗೆ ಒಂದು ಕಡಿ ಲಿಂಬೆಹಣ್ಣನ್ನು ಹಿಂಡೋಣ. ಗ್ಯಾಸ್ ಆಫ್ ಮಾಡೋಣ. ಪರಿಮಳಕ್ಕೆ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿ ಹಾಕೋಣ. ಪುನಃ ಮಿಕ್ಸ್ ಮಾಡೋಣ. ಈಗ ಒಂದು ಒಗ್ಗರಣೆಗೆ ರೆಡಿ ಮಾಡೋಣ. ಒಲೆ ಮೇಲೆ ಒಗ್ಗರಣೆ ಸೋಟಿಟ್ಟಿದ್ದೀನಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎರಡು ಒಣಮೆಣಸಿನ್ಕಾಯಿನ ಹಾಕೋಣ. ಕಾಲು ಸ್ಪೂನಷ್ಟು ಜೀರಿಗೆ ಹಾಕೋಣ. ಜೀರಿಗೆ ಸ್ವಲ್ಪ ಫ್ರೈ ಆಗೋಕ್ಬಿಡೋಣ. ಅರ್ಧ ಸ್ಪೂನು ಸಾಸಿವೆಕಾಳು ಹಾಕೋಣ. ಸಾಸಿವೆಗಳು ಚೆನ್ನಾಗಿ ಫ್ರೈ ಆಗಿದೆ. ಈಗ ಒಗ್ಗರಣೆನ ಸೂಪಿಗೆ ಹಾಕೋಣ. ಸೂಪು ಹೀಗೆ ನೀರು ನೀರಾಗಿ ಬರಬೇಕು. ಈಗ ಬೋಂಡಕ್ಕೆ ರೆಡಿ ಮಾಡೋಣ. ಒಂದು ಲೋಟ ಉದ್ದಿನಬೇಳೆನ ಎರಡು ಗಂಟೆ ಮುಂಚೆ ನೆನೆಸಿಟ್ಕೊಂಡಿದ್ದೆ. ಈಗ ಚೆನ್ನಾಗಿ ನೆಂದಿದೆ. ಒಂದು ಜರಡಿ ತಗೊಂಡು ನೆಂದಿರೋ ಉದ್ದಿನಬೇಳೆನ ಬಸಿ ಹಾಕೋಣ. ಜಾರಿಗೆ ನೆಂದಿರೋ ಉದ್ದಿನಬೇಳೆ ಹಾಕಿದ್ದೀನಿ. ನಾಲ್ಕು ಸ್ಪೂನಷ್ಟು ನೀರು ಹಾಕಿ ಹಾಗೆ ಒಂದ್ಸರಿ ಜರ್ರನ್ಸೋಣ. ಈಗ ಕಾಲು ಲೋಟದಷ್ಟು ನೀರು ಹಾಕಿ ನಯಸ್ಸಾಗಿ ರುಬ್ಬೋಣ. ಉದ್ದಿನಬೇಳೆಗೆ ಒಂದೇ ಸರಿನೇ ತುಂಬ ನೀರು ಹಾಕಿಬಿಟ್ರೆ ಅದು ನೀರಾಗ್ಬಿಡುತ್ತೆ. ನೋಡಿ ನೋಡಿ ನೀರು ಹಾಕಬೇಕು. ಪುನಃ ನಾಲ್ಕು ಸ್ಪೂನಷ್ಟು ನೀರು ಹಾಕೋಣ, ಮತ್ತೆ ರುಬ್ಬೋಣ. ಗ್ರೈಂಡ್ರಲ್ಲಾದರೆ ಸ್ವಲ್ಪ ಜಾಸ್ತಿ ನೀರು ಹಾಕಿದರೂ ಪರವಾಗಿಲ್ಲ, ಚೆನ್ನಾಗಿ ಒದಗಿ ಬರುತ್ತೆ. ಈಗ ಉದ್ದಿನಬೇಳೆಗೆ ನೀರು ಹಾಕಿ ರುಬ್ಬಿ ಆಯಿತು. ಈ ಹದದಲ್ಲಿ ಸ್ವಲ್ಪ ಗಟ್ಟಿಯಾಗಿ ಬರಬೇಕು. ಇದನ್ನು ಒಂದು ಬಟ್ಲಿಗೆ ತೆರಪು ಮಾಡೋಣ. ಈಗ ಮಸಾಲೆ ರೆಡಿ ಮಾಡೋಣ. ಇಲ್ಲಿ ಕರಿಬೇವಿನ ಹೆಸಳು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು, ಅದ್ರ ಜೊತೆಗೆ ಸೂಜಿ ಮೆಣಸು ಇಟ್ಕೊಂಡಿದ್ದೀನಿ. ಹಾಗೆ ಅರ್ಧ ಇಂಚು ಶುಂಠಿನ ಸಿಪ್ಪೆ ತೆಗೆದು ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಇವೆಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕೋಣ. ಹಾಗೆ ರುಚಿಗಾಗಷ್ಟು ಉಪ್ಪನ್ನು ಹಾಕೋಣ. ಈಗ ಪೇಸ್ಟ್ ಮಾಡೋಣ. ನಾವು ಹೆಚ್ಚಿ ಬೋಂಡಕ್ಕೆ ಹಾಕೋದಕ್ಕಿಂತ ಈ ಥರ ಪೇಸ್ಟ್ ಮಾಡಿದರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈಗ ಪೇಸ್ಟು ರೆಡಿಯಾಗಿದೆ. ಇದನ್ನು ರುಬ್ಬಿರುವ ಉದ್ದಿನಬೇಳೆ ಜೊತೆ ಹಾಕೋಣ. ಹಾಗೆ ಒಂದ್ಸರಿ ಮಿಕ್ಸ್ ಮಾಡೋಣ. ಕರಿಯೋಕ್ಕೆ ಹಾಕ್ಬೋದು, ಆದರೆ ಎಣ್ಣೆ ಜಾಸ್ತಿ ಕುಡಿಯುತ್ತೆ. ಅದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ಪೇಣಿ ರವೆನ ಹಾಕೋಣ. ಹಾಗೆ ರವೆನ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಈ ಹಿಟ್ಟಿಗೆ ನಾಲ್ಕು ಸ್ಪೂನಷ್ಟು ಹಸಿಕಾಯಿನ ಸಣ್ಣದಾಗಿ ಹೆಚ್ಚಿಟ್ಟು ಹಾಕೋಣ. ಇದು ತುಂಬ ಟೇಸ್ಟ್ ಕೊಡುತ್ತೆ. ನಾವು ಬೋಂಡ ತಿಂದಾಗ ಕಾಯಿ ಬಾಯಿಗೆ ಸಿಗಬೇಕು. ಈಗ ಹಿಟ್ಟು ರೆಡಿ ಆಯಿತು. ಆಮೇಲೆ ಬಾಣಲೆ ಇಟ್ಟಿದ್ದೀನಿ. ಈಗ ಎಣ್ಣೆ ಹಾಕೋಣ. ನಾನು ಹೆಚ್ಚಾಗಿ ಕೊಬ್ಬರಿ ಎಣ್ಣೆನೇ ಉಪಯೋಗಿಸೋದು. ಇದು ಕರ್ದೆಣ್ಣೆನೇ ಹಾಕೋದು ನಾನು. ಕೊಬ್ಬರಿ ಎಣ್ಣೆ ಮೂರಿಂದ ನಾಲ್ಕು ಸರಿ ಕರ್ದಿದ್ದು ಹಾಕಿದ್ರು ಸಹಿತ ಟೇಸ್ಟಲ್ಲಿ ಸ್ವಲ್ಪನೂ ವ್ಯತ್ಯಾಸ ಆಗಲ್ಲ, ಎಣ್ಣೆ ಹಾಗೆ ದಪ್ಪ ಆಗಲ್ಲ. ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ಕೈಯಲ್ಲಿ ನೀರು ಮುಟ್ಕೊಂಡು ಉದ್ದಿನ ಹಿಟ್ಟನ್ನ ಉಂಡೆ ಮಾಡ್ತಾ ಹಾಕೋಣ. ಯಾವಾಗಲೂ ಅಷ್ಟೇ ಈ ಬೋಂಡ ಯಾವುದೇ ಕರಿಬೇಕಾದ್ರೂ ನಾವು ಅಕ್ಕಪಕ್ಕ ಹಾಕಬಾರ್ದು, ಆಪೋಸಿಟಲ್ಲಿ ಹಾಕಬೇಕು. ಒಂದಾದ ತಕ್ಷಣ ಒಂದು ಎದುರುಗಡೆ ಹಾಕಬೇಕು, ಆವಾಗ ಒಂದಕ್ಕೊಂದು ಅಂಟ್ಕೊಳ್ಳಲ್ಲ. ಈಗ ಬೋಂಡನ ಮೊಗ್ಚಾಕೋಣ. ಮೊದಲು ಸ್ಟಾರ್ಟಿಂಗು ದೊಡ್ಡ ಉರಿ ಇರಬೇಕು, ನಂತರ ಮೀಡಿಯಮ್ ಉರಿ ಇಟ್ಕೊಬೇಕು. ಈಗ ನೋಡಿ ಬೋಂಡ ಫ್ರೈ ಆಯಿತು. ಹಾಗೆ ಎಣ್ಣೆ ಬಸಿದು ತೆಗೆಯೋಣ. ಕರಿಬೇಕಾದ್ರೆ ಎಷ್ಟು ಎಣ್ಣೆ ಇಟ್ಟಿದ್ನೋ ಅಷ್ಟೇ ಇದೆ. ಈ ಹಿಟ್ಟಿಗೆ ರವೆ ಹಾಕಿರೋದ್ರಿಂದ ಹಾಗೆ ಉದ್ದು ಗಟ್ಟಿ ರುಬ್ಬಿರೋದ್ರಿಂದ ಎಣ್ಣೆ ಕುಡ್ದಿಲ್ಲ. ತಟ್ಟೆಲಿ ಬೌಲನ್ನು ಜೋಡಿಸಿಟ್ಟಿದ್ದೀನಿ. ಈಗ ಬೋಂಡ ಹಾಕೋಣ. ಹಾಗೆ ಅದ್ರ ಮೇಲೆ ಸೂಪನ್ನು ಹಾಕ್ತಾ ಬರೋಣ. ನಾವಿಲ್ಲಿ ಬರೀ ಉದ್ದನ್ನೇ ಕರೆದ್ರೆ ಸೂಪ್ ಹಾಕಿದ ತಕ್ಷಣ ತುಂಬ ಮೆತ್ತಗಾಗುತ್ತೆ ಈ ಬೋಂಡ. ಅದೇ ರವೆ ಹಾಕಿರೋದ್ರಿಂದ ತುಂಬ ಕ್ರಿಸ್ಪಿಯಾಗಿರುತ್ತೆ. ಅರ್ಧ ಗಂಟೆ ನೆಂದರೂ ಸಹಿತ ತಿನ್ನೋಕ್ಕೆ ಬಹಳ ಟೇಸ್ಟು. ಹಾಗೆ ಬೋಂಡ ಹಾಕಿ ಅದ್ರ ಮೇಲೆ ಸೂಪ್ ಹಾಕಿದಾಗ ಮೇಲೆ ಎಣ್ಣೆ ಇಟ್ಕೊಂಡಿರುತ್ತೆ ನೋಡಿ, ಸ್ವಲ್ಪನೂ ಎಣ್ಣೆ ಪಸೆನೇ ಇಲ್ಲ. ನೋಡಿದ್ರೆ ರುಚಿ ರುಚಿಯಾದ ಬೋಂಡ ಸೂಪ್ ಮಾಡೋದು ಹೇಗೆ ಅಂತ ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸೇವಿರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.